ಓಕೆ, ಇವತ್ತಿನ ಬೆಳಗಿನ ಸಮಯದಲ್ಲಿ ಸದಾಶಿವನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ RME second stage temple ರಸ್ತೆಯಲ್ಲಿ ಸುಮಾರು 4 ಜನ, ಒಂದೇ ಕುಟುಂಬದ 4 ಜನ ಮೃತರಾದ ಬಗ್ಗೆ ಮಾಹಿತಿ ಬರುತ್ತೆ. ಸ್ಥಳಕ್ಕೆ ನಮ್ಮ ಒಂದು ಇನ್ಸ್ಪೆಕ್ಟ್ರು ಮತ್ತು ECP ಅವರು ಭೇಟಿ ನೀಡಿ, ನಾನು ಕೂಡ ಭೇಟಿ ನೀಡಿದ್ದೇನೆ. ಸದ್ಯದ ಮಾಹಿತಿ ಪ್ರಕಾರ ಮೃತರು ಅನೂಪ್ ಕುಮಾರ್ ಅಂತ ಹೇಳ್ಬಿಟ್ಟು ಸುಮಾರು 38 ವರ್ಷ ವಯಸ್ಸು. ಅವರ ಹೆಂಡತಿ ಆಗಿರ್ತಕ್ಕಂಥ ರಾಖಿ ಅಂತ ಹೇಳ್ಬಿಟ್ಟು ಅವ್ರಿಗೆ 35 ವರ್ಷ ವಯಸ್ಸು. 5 ವರ್ಷದ ಹೆಣ್ಣು ಮಗು ಮತ್ತು 2 ವರ್ಷದ ಗಂಡು ಮಗು ಮೃತರಾಗಿದ್ದಾರೆ. ಗಂಡ ಹೆಂಡತಿ ಹ್ಯಾಂಗಿಂಗ್ ಮಾಡ್ಕೊಳ್ಳೋದ್ರ ಬಗ್ಗೆ ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವರು ಪ್ರಾಥಮಿಕ ಮಾಹಿತಿ ಪ್ರಕಾರ ಇವರು ಮೂಲತಃ ಉತ್ತರ ಪ್ರದೇಶದ ಅಲಹಾಬಾದ್ ಅವರು. 2 ವರ್ಷದಿಂದ ಇಲ್ಲಿ ರೆಂಟೆಡ್ ಬಿಲ್ಡಿಂಗಲ್ಲಿ ಇದ್ದಾರೆ ಅಂತ ಬಿಟ್ಟು ಹೇಳಿ ಮಾಹಿತಿ ಇದೆ. ಇವರು ಏನು ಅನೂಪ್ ಕುಮಾರ್ ಒಂದು ಪ್ರೈವೇಟ್ ಫರ್ಮಲ್ಲಿ ಸಾಫ್ಟ್ವೇರ್ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾರೆ ಅಂತ ಬಿಟ್ಟು ಹೇಳಿ ಮಾಹಿತಿ ಇದೆ. ಈಗ ಸಂಬಂಧಪಟ್ಟಂತೆ ಈಗಾಗಲೇ ಮೃತರ ಕುಟುಂಬದವರಿಗೆ ನಾವು ಮಾಹಿತಿಯನ್ನು ತಿಳಿಸಿದ್ದು, ಅವರು ಕೂಡ ಸಾಯಂಕಾಲ ಬರುವ ನಿರೀಕ್ಷೆಯಲ್ಲಿದ್ದೇವೆ. ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಳ್ತಾ ಇದ್ದೇವೆ. ಹೆಚ್ಚಿನ ಒಂದು ಮಾಹಿತಿಯನ್ನು ಇದಕ್ಕೆ ಯಾಕೆ ಇವರು ಈ ಥರ ಏನೋ ಸೂಸೈಡ್ ಮಾಡಿಕೊಂಡು ಅದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕಲೆಯಾಕಿ ಮುಂದೆ ತಿಳಿಸ್ತೇವೆ. ಅಂತೆ ನಮ್ಮ ಸೋಕೋ ಟೀಮ್ ಆಲ್ರೆಡಿ ಹೋಗಿದೆ. ಸೋಕೋ ಟೀಮ್ ವೆರಿಫೈ ಮಾಡ್ತಿದ್ದಾರೆ. ಈಗ ಸದ್ಯಕ್ಕೆ ಬಂದು ಸಂಬಂಧಪಟ್ಟಂತೆ ಪ್ರಾಥಮಿಕ ಮಾಹಿತಿ ಪ್ರಕಾರ ಎಲ್ಲ ಅವರು ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡಿದ ನಂತರ ತಮಗೆ ತಿಳಿಸ್ತೇವೆ. ಓಕೆ, ಇವತ್ತಿನ ಬೆಳಗಿನ ಸಮಯದಲ್ಲಿ ಸದಾಶಿವನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ RME second stage temple ರಸ್ತೆಯಲ್ಲಿ ಸುಮಾರು 4 ಜನ, ಒಂದೇ ಕುಟುಂಬದ 4 ಜನ ಮೃತರಾದ ಬಗ್ಗೆ ಮಾಹಿತಿ ಬರುತ್ತೆ. ಸ್ಥಳಕ್ಕೆ ನಮ್ಮ ಒಂದು ಇನ್ಸ್ಪೆಕ್ಟ್ರು ಮತ್ತು ECP ಅವರು ಭೇಟಿ ನೀಡಿ, ನಾನು ಕೂಡ ಭೇಟಿ ನೀಡಿದ್ದೇನೆ. ಸದ್ಯದ ಮಾಹಿತಿ ಪ್ರಕಾರ ಮೃತರು ಅನೂಪ್ ಕುಮಾರ್ ಅಂತ ಹೇಳ್ಬಿಟ್ಟು ಸುಮಾರು 38 ವರ್ಷ ವಯಸ್ಸು. ಅವರ ಹೆಂಡತಿ ಆಗಿರ್ತಕ್ಕಂಥ ರಾಖಿ ಅಂತ ಹೇಳ್ಬಿಟ್ಟು ಅವ್ರಿಗೆ 35 ವರ್ಷ ವಯಸ್ಸು. 5 ವರ್ಷದ ಹೆಣ್ಣು ಮಗು ಮತ್ತು 2 ವರ್ಷದ ಗಂಡು ಮಗು ಮೃತರಾಗಿದ್ದಾರೆ. ಗಂಡ ಹೆಂಡತಿ ಹ್ಯಾಂಗಿಂಗ್ ಮಾಡ್ಕೊಳ್ಳೋದ್ರ ಬಗ್ಗೆ ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇವರು ಪ್ರಾಥಮಿಕ ಮಾಹಿತಿ ಪ್ರಕಾರ ಇವರು ಮೂಲತಃ ಉತ್ತರ ಪ್ರದೇಶದ ಅಲಹಾಬಾದ್ ಅವರು. 2 ವರ್ಷದಿಂದ ಇಲ್ಲಿ ರೆಂಟೆಡ್ ಬಿಲ್ಡಿಂಗಲ್ಲಿ ಇದ್ದಾರೆ ಅಂತ ಬಿಟ್ಟು ಹೇಳಿ ಮಾಹಿತಿ ಇದೆ. ಇವರು ಏನು ಅನೂಪ್ ಕುಮಾರ್ ಒಂದು ಪ್ರೈವೇಟ್ ಫರ್ಮಲ್ಲಿ ಸಾಫ್ಟ್ವೇರ್ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾರೆ ಅಂತ ಬಿಟ್ಟು ಹೇಳಿ ಮಾಹಿತಿ ಇದೆ. ಈಗ ಸಂಬಂಧಪಟ್ಟಂತೆ ಈಗಾಗಲೇ ಮೃತರ ಕುಟುಂಬದವರಿಗೆ ನಾವು ಮಾಹಿತಿಯನ್ನು ತಿಳಿಸಿದ್ದು, ಅವರು ಕೂಡ ಸಾಯಂಕಾಲ ಬರುವ ನಿರೀಕ್ಷೆಯಲ್ಲಿದ್ದೇವೆ. ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಳ್ತಾ ಇದ್ದೇವೆ. ಹೆಚ್ಚಿನ ಒಂದು ಮಾಹಿತಿಯನ್ನು ಇದಕ್ಕೆ ಯಾಕೆ ಇವರು ಈ ಥರ ಏನೋ ಸೂಸೈಡ್ ಮಾಡಿಕೊಂಡು ಅದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕಲೆಯಾಕಿ ಮುಂದೆ ತಿಳಿಸ್ತೇವೆ. ಅಂತೆ ನಮ್ಮ ಸೋಕೋ ಟೀಮ್ ಆಲ್ರೆಡಿ ಹೋಗಿದೆ. ಸೋಕೋ ಟೀಮ್ ವೆರಿಫೈ ಮಾಡ್ತಿದ್ದಾರೆ. ಈಗ ಸದ್ಯಕ್ಕೆ ಬಂದು ಸಂಬಂಧಪಟ್ಟಂತೆ ಪ್ರಾಥಮಿಕ ಮಾಹಿತಿ ಪ್ರಕಾರ ಎಲ್ಲ ಅವರು ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡಿದ ನಂತರ ತಮಗೆ ತಿಳಿಸ್ತೇವೆ.